ಕಬ್ಬಿನ ಬಾಕಿ ಕೊಡದ ಸರ್ಕಾರಕ್ಕೆ, ಕಬ್ಬಿನ ಹೊಸ ದರ ನಿಗದಿ ಮಾಡದ ಸರ್ಕಾರಕ್ಕೆ, ಕಬ್ಬಿನ FRP ದರ ಕೊಡದ ಸರ್ಕಾರಕ್ಕೆ, ಗೋಶಾಲೆ ಪ್ರಾರಂಭ ಮಾಡದ ಸರ್ಕಾರಕ್ಕೆ, ಕೃಷಿ ಪಂಪ್ಸೆಟ್ಗಳಿಗೆ ಹೊಸ ಸಂಪರ್ಕ ಕೊಡೋ ಸರ್ಕಾರಕ್ಕೆ, ಕೃಷಿ ಪಂಪ್ಸೆಟ್ಗಳಿಗೆ ಹೊಸ ಸಂಪರ್ಕ ನೀಡೋ ಸರ್ಕಾರಕ್ಕೆ, ಅಕ್ರಮ ಸಕ್ರಮ ಯೋಜನೆ ನಿಲ್ಲಿಸಿರುವ ಸರ್ಕಾರಕ್ಕೆ, ನೀತಿಗೆಟ್ಟ ಜಿಲ್ಲಾಡಳಿತಕ್ಕೆ ಉಗೀರಪ್ಪ ಉಗೀರೆ, ಉಗೀರಪ್ಪ ಉಗೀರೆ, ಥೂ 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 ಥೂ, ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಲಾಟಿಗೆ ನಾವು, ಬೂಟಿಗೆ ನಾವು, ಜೈಲಿಗೆ ನಾವು, ಜೈಲಿಗೆ ನಾವು. ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ನೇತೃತ್ವದಲ್ಲಿ ರೈತರ ವಿವಿಧ ಬೇಡಿಕೆಗಳಿಗೆ ಒತ್ತಾಯಿಸಿ ಏನಿವತ್ತು ಸರ್ಕಾರ ಹೇಳ್ತಾ ಇದೆ, 5 ಗ್ಯಾರಂಟಿಯನ್ನು ರೈತರಿಗೆ ರಾಜ್ಯದಲ್ಲಿ ಜನರಿಗೆ ಕೊಟ್ಟಿದ್ದೀವಿ ಅಂತೇಳಿ. ನಾವು ಕೇಳ್ತಾ ಇದ್ದೀವಿ ಸ್ವಾಮಿ ನಿಮ್ಮನ್ನ, ಜನ ಜಾನುವಾರುಗಳಿಗೆ ಕುಡಿಯೋ ನೀರಿನ ಗ್ಯಾರಂಟಿ ಕೊಡಿ ಮೊದಲು. ಇವತ್ತು ಗ್ರಾಮೀಣ ಭಾಗದಲ್ಲಿ ಬರದ ಹಾಹಾಕಾರದ ಛಾಯೆ ಬಹಳಷ್ಟು ತುಂಬಿದೆ. ಜನ ಜಾನುವಾರುಗಳಿಗೆ ಕುಡಿಯೋ ನೀರು ಸಿಗ್ತಾ ಇಲ್ಲ, ಮೇವು ಸಿಗ್ತಾ ಇಲ್ಲ. ನೀವು ಕೊಟ್ಟಿರ್ತಕ್ಕಂಥ 7,000 ರೂಪಾಯಿ ಬೆಳೆ ನಷ್ಟ ರೈತರ ಅಕೌಂಟ್ ತಲುಪಿಲ್ಲ. ನಾವು ಕೇಳ್ತಾ ಇರೋದು, ಬರದಲ್ಲಿ ನೊಂದಿರ್ತಕ್ಕಂಥ ರೈತನಿಗೆ ನಿಮ್ಮ ಗ್ಯಾರಂಟಿಯನ್ನು ಕೊಡಿ. ಎಲ್ಲೋಯ್ತು ನಿಮ್ಮ ಗ್ಯಾರಂಟಿ? ಬರದಲ್ಲಿ ನೊಂದಿರ್ತಕ್ಕಂಥ ರೈತನಿಗೆ ಕೇವಲ ಬರೀ ಗ್ಯಾರಂಟಿ ಸಾಲದು, ಕುಡಿಯೋ ನೀರು, ಮೇವು, ಬೆಳೆ ನಷ್ಟ ಕೊಡ್ತಕ್ಕಂಥಲ್ಲಿ ವಿಫಲವಾಗಿರೋ ಸರ್ಕಾರದ ನಿಯಮಗಳನ್ನ ಖಂಡಿಸಿ ಇವತ್ತು ಕಬ್ಬಿನ ಬಾಕಿ, ಕಳೆದ ಸಾಲಿನ ಬಾಕಿ ಸುಮಾರು 950 ಕೋಟಿ ರೂಪಾಯಿ ರಾಜ್ಯದಲ್ಲಿ ಬರಬೇಕು ರೈತನಿಗೆ. ಎಲ್ಲಿದೆ ನಿಮ್ಮ ಗ್ಯಾರಂಟಿ? 950 ಕೋಟಿ ರೂಪಾಯಿ ಕೊಡಿಸಲು ಗ್ಯಾರಂಟಿ ಇಲ್ವಾ? ಕಬ್ಬಿನ ಹಂಗಾಮು ಮುಗೀತಾ ಬಂತು, ಹೊಸ ದರವನ್ನು ಫಿಕ್ಸ್ ಮಾಡಿದಿರಿ, ಹೆಚ್ಚುವರಿ ಲಾಭಾಂಶವನ್ನು ಕೊಡಿಸೋದ್ರಲ್ಲಿ ಯಾಕೆ ವಿಫಲರಾಗ್ತಾ ಇದ್ದೀರಿ? ತಕ್ಷಣ ಕಬ್ಬಿನ ಹೊಸ ದರದ FRP ಹಣವನ್ನು ಸೇರಿಸಿ ಲಾಭಾಂಶವನ್ನು ರೈತರಿಗೆ ಕೊಡ್ತಕ್ಕಂಥದ್ದಾಗಬೇಕು. ಕಾರ್ಖಾನೆ ಮುಂದೆ ವೇ ಬ್ರಿಡ್ಜ್ ಮಾಡಲಿಕ್ಕೆ ನಿಮಗೆ ತಾಕತ್ತಿಲ್ಲ. ಕಾರ್ಖಾನೆ ಗುಲಾಮಗಿರಿ ಕೆಲಸ ಮಾಡ್ತಾ ಇದ್ರ ಮಂತ್ರಿಗಳು, MLAಗಳು ನೀವು.
ನಾಚಿಕೆ ಆಗಬೇಕು ನೀವು ಮಂತ್ರಿ MLAಗಳಿಗೆ ನಿಜವಾಗುವೆ. ಈ ಅನ್ನದಾತ ರೈತನಿಂದ ನೀವು ಮತವನ್ನು ಪಡೆದಿದ್ರೆ ತಕ್ಷಣ ಕಬ್ಬಿನ ಬಾಕಿಯನ್ನು ವಾಪಸ್ ಕೊಡಿಸ್ಬೇಕು, ಕೆರೆ ಕಟ್ಟೆಗಳಿಗೆ ನೀರು ತುಂಬಿಸ್ಬೇಕು, ಹೊಸದಾಗಿ ಕೃಷಿ ಪಂಪ್ ಸೆಟ್ ಮಾಡೋನ್ಗೆ ಎಲ್ರಿ ಗ್ಯಾರಂಟಿ ನಿಮ್ಮದು? ಮನೆ ವಿದ್ಯುತ್ ಕೊಟ್ಟರೆ ಗ್ಯಾರಂಟಿ ಅಲ್ಲ, ನೀವು ತಿನ್ನ ಅನ್ನ ಬೆಳ್ಕೊಡ್ಬೇಕಲ್ಲ ರೈತ. ಕೃಷಿ ಪಂಪ್ ಸೆಟ್ ಮಾಡಿದವನಿಗೆ ಕೃಷಿ ವಿದ್ಯುತ್ತನ್ನು ಪಡೀಲಿಕ್ಕೆ ಹೋದರೆ 2ರಿಂದ 3 ಲಕ್ಷ ರೂಪಾಯಿ ಸ್ವಂತವಾಗಿ ಖರ್ಚು ಮಾಡಿ 7 ಲಕ್ಷವನ್ನು ಖರ್ಚು ಮಾಡಿ ಕೃಷಿ ಸಂಪರ್ಕ ಪಡಿ ಅಂತ ಹೇಳ್ತಿರಲ್ಲ, ಇದೇನ್ರಿ ನಿಮ್ಮ ನಾಚಿಕೆ ಆಗಬೇಕು ಗ್ಯಾರಂಟಿಗೆ? ನಾವು ಕೇಳ್ತಾ ಇರೋದು ಕೃಷಿ ಪಂಪ್ ಸೆಟ್ಗೆ ಉಚಿತ ವಿದ್ಯುತ್ ಅಲ್ಲ, ನೀವು ಹಣವನ್ನು ಕೊಡ್ತಾ ಇದ್ದೀರಿ, ವಿದ್ಯುತ್ ಗ್ಯಾರಂಟಿ ಕೊಡ್ರಿ. ಗ್ರಾಮೀಣ ಭಾಗದಲ್ಲಿ ಹೊಸ ಪಂಪ್ ಸೆಟ್ ಮಾಡಿ ಕೃಷಿ ಮಾಡ್ತೀವಿ ಅಂತ ಹೇಳಿದ್ರೆ ರೈತರು ಇವತ್ತು ಸಂಪರ್ಕವನ್ನು ಪಡೀಲಿಕ್ಕಾಗ್ತಾ ಇಲ್ಲ. ಸರ್ಕಾರ ಬದುಕಿದೆಯೋ ಸತ್ತಿದೆಯೋ? ಇಂಧನ ಮಂತ್ರಿ ರಾಜ್ಯದಲ್ಲಿ ಇಲ್ವಾ? ನಿಜವಾಗಿ ಇಂಧನ ಮಂತ್ರಿ ಬದುಕಿದ್ರೆ ತಕ್ಷಣ ರಾಜ್ಯದಲ್ಲಿ ಅಕ್ರಮ ಸಕ್ರಮ ಏನಿತ್ತು ಯಥಾವತ್ತಾಗಿ ಜಾರಿಗೆ ತರಬೇಕು. ಇಲ್ಲ ಅಂತ ಹೇಳಿದ್ರೆ ಮುಂದಿನ ಚುನಾವಣೆಯಲ್ಲಿ ನಿಮ್ಮ ಮಂತ್ರಿಗಳು, MLAಗಳು, ಯಾರೇ ಅಧಿಕಾರಿಗಳು ಗ್ರಾಮೀಣ ಭಾಗದಲ್ಲಿ ತಿರುಗಾಡಲಿಕ್ಕೆ ಬಿಡಲ್ಲ, ತಕ್ಕ ಶಾಸ್ತಿಯನ್ನು ಮಾಡಬೇಕಾಗ್ತದೆ ಬಂಧುಗಳೇ. ಇವತ್ತು ಮಂತ್ರಿಗಳು, MLAಗಳು ಯಾರು ಮಾತನಾಡ್ತಾ ಇಲ್ಲ, ನಿಮಗೆ ನಾಚಿಕೆ ಆಗ್ತಾ ಇಲ್ವಾ? ಕಾಡು ಪ್ರಾಣಿಗಳ ಹಾವಳಿಗಳ ನಷ್ಟ ಜಾಸ್ತಿ ಆಗ್ತಾ ಇದೆ, ಪರಿಹಾರ ಕೊಡ್ತಕ್ಕಂಥದ್ದು ಸರಿ ಇಲ್ಲ, ವೈಜ್ಞಾನಿಕ ಮಾನದಂಡಗಳಿಲ್ಲ. ಬೆಳೆ ನಷ್ಟವನ್ನ NDRF SDRF ಮಾನದಂಡ ತಂದು ರೈತರಿಗೆ ಬೆಳೆ ನಷ್ಟವನ್ನು ಕೊಡ್ತಾ ಇಲ್ಲ. ಇವತ್ತು ಕಬ್ಬು ಮುಗಿದಿದೆ ಹಂಗಾಮು, ಲಾಭಾಂಶವನ್ನು ಕೊಡ್ತಾ ಇಲ್ಲ. ಯಾವ ಮಂತ್ರಿ MLAಗಳು ಮಾತಾಡ್ತಾ ಇಲ್ಲ. ಎಲ್ಲರ ಗುಂಗು ಲೋಕಸಭಾ ಚುನಾವಣೆ. ಲೋಕಸಭಾ ಚುನಾವಣೆಯಲ್ಲಿ ಮಲಿನಾಗ್ತಕ್ಕಂಥ ತಣ್ಣೀರಾಗಿರ್ತಕ್ಕಂಥ ರಾಜಕಾರಣಿಗಳೇ, ನಿಮಗೆ ನಿಜವಾಗೂ ರೈತನ ಓಟ್ ಬೇಕೇ ಬೇಕು. ನಿಮಗೆ ಓಟ್ ಬೇಕಾಗಿರೋದ್ರಿಂದ ರೈತನ ಹತ್ರ ಇವತ್ತು ಏನಿವತ್ತು ಹಕ್ಕು ಒತ್ತಾಯಗಳನ್ನ ಸಲ್ಲಿಸ್ತಾ ಇದ್ದೀವಿ, ಇವನ್ನ ತಕ್ಷಣ ಪರಿಹಾರ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ನಿಮಗೆ ಮುಂದಿನ ದಿನಗಳಲ್ಲಿ ತಕ್ಕ ಪಾಠವನ್ನು ಕಲಿಸಬೇಕಾಗ್ತದೆ ಅಂತ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನನ್ನ ಹೆಸರು ಹಳ್ಳಿ ಕ್ರೌಂಡಿ ಭಾಗ್ಯರಾಜ್, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘದ ರಾಜ್ಯಾಧ್ಯಕ್ಷ.
ರೈತರನ್ನ ಕೆಂಗಟ್ಟಿ ಅವ್ರನ್ನ ಮಲವನ್ನ ಅವನ್ನ ಒಡೆದು ಹಾಕ್ತಾ ಇದೆ. ಸರಿಯಾದ ರೀತಿಲಿ ಅವರನ್ನು ಬೇಳೆ ಬೇಯಿಸ್ಕೊಳ್ಳೋಕ್ಕೆ ಅವರ ಗ್ಯಾರಂಟಿಯನ್ನು ಮಾಡ್ಕೋತಾರೆ ಹೊರತು ಅಭಿವೃದ್ಧಿ ಕೆಲಸಗಳ ರೈತರಿಗೆ ಯಾವುದೂ ಮಾಡ್ತಾ ಇಲ್ಲ. ನಮ್ಮ ರೈತರು ಇಲ್ಲಿ ತಿಳ್ಕೋಬೇಕಾದಂಥ ವಿಚಾರ, ನಮ್ಮನ್ನ ಗ್ಯಾರಂಟಿ ಕೊಟ್ಟು ನಮ್ಮನ್ನ ಮಗ್ನ ಮಾಡ್ತಾವ್ರೆ. ನಾವು ಆಳವಾಗಿ ಯೋಚನೆ ಮಾಡ್ಬೇಕಾದ ವಿಚಾರ ಇಲ್ಲೇಯ. ನಮ್ಮಲ್ಲೇ ಇರ್ತಕ್ಕಂಥ ಟ್ಯಾಕ್ಸನ್ನು ಹೆಚ್ಚು ಮಾಡಿ ನಮ್ಮಿಂದ ಕಿತ್ಕೊಂಡು ನಮಗೆ ಕೊಡ್ತಕ್ಕಂಥ ಕೆಲಸವನ್ನು ಈ ಸರ್ಕಾರ ಮಾಡಿಕೊಂಡು ಅವರ ಲಾಭವನ್ನು ಮಾಡ್ಕೋತಾ ಇದ್ದಾರೆ. ರೈತರಿಗೆ ಅನುಕೂಲವಾದಂಥ ಒಂದು ವೈಜ್ಞಾನಿಕ ಬೆಲೆ ಕೊಡಿ, ನಾವೇ ನಿಮಗೆ ಸಾಲ ಕೊಡ್ತೀವಿ, ಅದನ್ನು ಮಾಡಿ ಮೊದಲು. ನೀವು ಗ್ಯಾರಂಟಿಗೋಸ್ಕರ, ನಿಮ್ಮ ಪದವಿಗೋಸ್ಕರ ನಮ್ಮಲ್ಲಿ ಇರ್ತಕ್ಕಂಥ ಟ್ಯಾಕ್ಸ್ ಮುಖಾಂತರ ಹಣವನ್ನು ಕಿತ್ಕೊಂಡು ನಮಗೆ ಕೊಡಲಿಕ್ಕೆ ನೀವೇ ಆಗಬೇಕಾ?
ಒಂದು ನಾವು ಸೋಲಾರ್ ಸಿಸ್ಟಮನ್ನು ಅಳವಡಿಸ್ತೀವಿ ಅಂದ್ಕೊಂಡು ಇಲ್ಲಿವರೆಗೂ ರೈತರಿಗೆ ಅನ್ಯಾಯ ಮಾಡ್ತಾ ಇದೆ. IP ಸೆಟ್ಗಳನ್ನ ಕೊಡ್ತಾ ಇಲ್ಲ. ಈಗಲೂ ಕುಡಿಲಿಕ್ಕೆ ಕೆಲವರು ಜಾನುವಾರುಗಳಿಗೆ ನೀರು ಬಾವಿಯನ್ನು ತೋಡಿಸಿದ್ರೆ ಅದನ್ನು IP ಸೆಟ್ಟನ್ನು RN number ಕೊಡ್ತಾ ಇಲ್ಲ. KEB ಅಧಿಕಾರಿಗಳು, ರಾಜಕೀಯ ವ್ಯಕ್ತಿಗಳು ಒತ್ತಡ ತಂದು IP ಸೆಟ್ಗಳನ್ನು ಕೀಳಿಸ್ತಾವ್ರೆ. ಮೊದಲು ಎಂದಿನಂತೆ ಏನಿತ್ತು ಆ IP ಸೆಟ್ಟನ್ನು ಮುಂದುವರಿಸಬೇಕು. ಹೀಗೆ ಇದೇ ರೀತಿಯ ರೈತರುಗಳನ್ನ ಮೋಸ ಮಾಡ್ತಾ ಇದೆ ಹೊರತು ರೈತರಿಗೆ ಅಭಿವೃದ್ಧಿವಾದ ಒಂದು ಕೆಲಸವನ್ನು ಏನೂ ಮಾಡ್ತಾ ಇಲ್ಲ. ಯಾವುದೇ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು ಮತ್ತು ರಾಜ್ಯ ಸರ್ಕಾರ ಆಗಿರ್ಬೋದು, ನಮ್ಮ ರೈತರಿಗೆ ಅನುಕೂಲವಾದ ಒಂದು ನೀತಿ ರೀತಿಗಳ ರೂಲ್ಸ್ಗಳನ್ನ ಜಾರಿಗೆ ತರ್ತಾ ಇಲ್ಲ. ಇಷ್ಟು ಮಾತಾಡಿದಂಥ ನಾನು ಜಿಲ್ಲಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಅಂಕನಹಳ್ಳಿ ತಿಮ್ಮಪ್ಪ, ಕೆಆರ್ ನಗರ ತಾಲೂಕು.